ಇದು ಪ್ರೇಮಿಗಳ ಕತೆ. ಅದು ಹೇಳ್ತಾನೆ ಶಂಕರ್ನಾಗು, ಆ ಎಣ ತರ ಹೊತ್ಕೊಂಡು ಹೋಗ್ತಾ ಇರ್ತಾರೆ ಶಂಕರ್ನಾಗನ್ನ. ಆ ಪ್ರೀತಿ ಅಳ್ತಾ ಇರ್ತಾಳೆ. ಅವಾಗ ಆ ಬಂದ್ಬಿಟ್ಟು ಎದ್ದೇಳ್ತಾನೆ, ಸಿಗರೇಟ್ ಕುಡ್ಕೊಂಡು ಎದ್ದೇಳ್ತಾನೆ. ಇದರಿಂದ
ಗೀತಾಂಜಲಿ.
ಓಡ್ಬಿಡ್ತಾರೆ ಅವ್ರು 4 ಜನ.
ಹಾಲು ಗೆನ್ನೆಗೆ ಬಾಳೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ
ಬಾ
ಪುಷ್ಪಾಂಜಲಿ. ತೊಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ.
ಓ
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ
ಓ ಕನಕಾಂಬ, ನೀನು ಬರ್ದೆ ಪೂಜೆ ಎಲ್ಲಿ ಮಾಡೋದು?
ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ
ಶ್ವೇತಾಂಜಲಿ, ಆ ಶ್ವೇತ ಹೆಣ್ಣಿನ ಒಂದು ವರ್ಣನೆ ಮಾಡಿದ್ದಾನೆ.
ಗೀತಾಂಜಲಿ ಹಾಲು ಗೆನ್ನೆಗೆ
ಗೀತಾಂಜಲಿ ಹಾಲು ಗೆನ್ನೆಗೆ. ಅಬ್ಬಬ್ಬಬ್ಬ, ಶಂಕರ್ನಾಗ್ ಹೆಂಗಿದ್ಯಪ್ಪ ದೇವ್ರೇ. ಹಾ, ಎಂತ ಒಂದು ಕಲ್ಪನೆ, ಎಂತ ಒಂದು ಸಾಂಗ್ ಇವೆಲ್ಲ. ನನಗೆ ಅಷ್ಟೊಂದು ಎಮೋಷನ್ ಬರ್ತದೆ. ಅದು ನಾನು ಅರ್ಥ ಬರ್ದಿದಾರಲ್ಲ ಅಬ್ಬಾ ಸ್ವಾಮಿ ಅವರು, ಅದನ್ನ ಬರೀ ಹಾಡಾಕ್ ಕೇಳಬಾರ್ದು ನಾವು. ಆ ಹಾಡಲ್ಲಿರೋ ಪದಗಳನ್ನ ನಾವು ಅವರು ಹೇಳಿದ್ದಾರೆ ಒಂದೊಂದು ಇದಕ್ಕೆ ಅದು ಹಂಗೆ ಕೇಳ್ತಾ ಇದ್ರೆ ಅಷ್ಟೊಂದು ಒಂದೊಂದೂ ಅದು ಅರ್ಥ ಮಾಡ್ಕೊಳ್ಳಿ. ಯಾರಾದ್ರೂ ನನ್ನ ನೋಡ್ತಾರೆ, ಒಂದ್ 50 ಜನ 100 ಜನ ಯೂಟ್ಯೂಬಲ್ಲಿ ನಾನು ಹಾಕ್ದಾಗ ನೋಡ್ತಾರೆ ನನ್ನ ಫಾಲೋವರ್ಸ್.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಮಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು, ತೇರಾಗಲೇನಿನ ನಿನ್ನ ಹೊತ್ತುಕೊಂಡು ಹೋಗಲು, ಕೇಳದೆ ದೇವಿ ವರವ ಕೊಡಲು, ಹೊಗಳದೆ ನಾರಿ ಮನಸ್ಸು ಕೊಡಲು, ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗೊಲ್ಲ.
ನೀರಾಗ್ತೀನಿ ನಿನ್ಗೆ ಬಂದ್ ಮೈ ಮೇಲೆ ಜಾರಿ ಹೋಗಕ್ಕೆ. ಬಾ ಮಂಜು ಮಂಜಾಗ್ತೀನಿ ನನ್ನ ಕೋಪ ತಣ್ಣಗ್ ಮಾಡೋದಕ್ಕೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು ಜನ. ಕೇಳದೇ ಇದ್ರೆ ದೇವ್ರು ಬಂದು ವರ ಕೊಡ್ತಾರಾ? ಕೇಳದೆ ದೇವಿ ವರವ ಕೊಡೋಣ. ನಾರಿ ಹೊಗಳದೆ ಮಾರಿ ಮನಸ್ಸು ಬಿಡೋಣ ಅಂದ್ರೆ ಹೆಣ್ಣಿನ ಬಗ್ಗೆ ಹೊಗಳ್ಬೇಕು, ಅವಾಗ್ಲೇ ಅವಳು ಮನಸ್ಸು ಬಿಡೋದು. ಬಾ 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 ಬಾ. ಇವಾಗ ಮನಸ್ಸು ಮಾರ್ಬಿಟ್ಲು ಆ ಹೀರೋಯಿನ್. ಅವ್ರು ಇಷ್ಟೊಂದು ಹೊಗಳಿದ್ಮೇಲೆ ಇವಾಗ ನೋಡಿ, ಅದಕ್ಕೆ ಅದಾದ್ಮೇಲೆ ನೆಕ್ಸ್ಟ್ ಬೇರೆ ತರ ಆಡ್ತಾರೆ. ಅದಕ್ಕೆ ಮನಸ್ಸು ಲವ್ ಆದ್ಮೇಲೆ ನೋಡ್ಕೊಳ್ಳಿ, ಇವಾಗ ಬೇರೆ ಪದ ಬರ್ತತೆ. ಬಾ, ನಾನು ಒಂದ್ 10 ಸಲ ಕೇಳಿದ್ಮೇಲೆ ನನಗೆ ಅರ್ಥ ಆಗಿದ್ದು ಈ ಹಾಡು. ಬಬ್ಬ ಎಲ್ಲಪ್ಪ, ಎಂತ ವಾರ್ತೆಗಳಪ್ಪ ಇವೆಲ್ಲ.
ಯಾವಾಗೂ ನಾನು ಕೇಳ್ಕೊಂಡಿರೋದು ಶಂಕರ್ ನಾಗ್ ಎಂಥ ಹಾಡುಗಳು ಬಂದಿದ್ದು.
ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ, ಆಕಾಶ ದೇವರೇ ನಿನ್ನ ನಗು ಹೀಗೆ ಇದ್ದರೆ, ತೋರು ಮಿಂಚು ಹೋಗಲಿ ನಿನ್ನ ಮಾತು ಕೇಳುತ್ತಿದ್ದರೆ, ಸೀನೀರೆ ಸಾಗರ ನಿನ್ನ ಭಾವ ಹೀಗೆ ಇದ್ದರೆ, ತೋಳದೆ ನೀನು ಜಿಂಕೆಯಾದೆ, ಹಾರದೆ ನಾನು ಹಕ್ಕಿಯಾದೆ.
ಕೈಲಾಸ ಕೈಯಲ್ಲಿ ನೀನು ನನ್ನ ಸಂಗ ಇದ್ದಾರೆ ಅಂದ್ರೆ ಕೈಲಾಸನೇ ಅವ್ರ ಕೈಯಲ್ಲಿದ್ದಂತೆ. ಆ ಪ್ರೀತಿಗೆ ಅಷ್ಟೊಂದು ಪವರ್ ಐತೆ. ಯಾಕಂದ್ರೆ ನಾವು ಆ ಪ್ರೀತಿ ಲವ್ ಫೈಲರ್ ಆದಾಗ ಹೆಂಗೆ ಒಂದು ಎಮೋಷನ್ಸ್ ಹೆಂಗೊಂದು ಇರ್ತೈತೆ ಅಂದ್ರೆ ಅದು ನಾವು ಅನುಭವಿಸಿದವ್ರಿಗೆ ಗೊತ್ತಾಗೋದು. ಬಾಬಾ ಬಾಬಾ, ಹಾ ಹಾ ಹಾ, ಎಂತ ಬಾ, 6 ದಿನನೇ ಅಕ್ಕಿ ಆಗೋಗ್ಬಿಟ್ರಂತೆ ಪ್ರೀತಿ ಬಂದ್ಮೇಲೆ.
ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ, ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ.
ಆಹಾ, ಶ್ವೇತಾಂಬರಿ ಕನಕಾಂಬರಿ ಎಂತ ಎಂತ ಪದಗಳು. ಆಹಾ
ಗೀತಾಂಜಲಿ ಹಾಲು ಗೆನ್ನೆಗೆ, ಬಾರೆ ಕಣ್ಣಿಗೆ, ನಮ್ಮೂರ ಹೆಣ್ಣಿಗೆ.
ಬಾಬಾ,
ಪುಷ್ಪಾಂಜಲಿ ತೊಂಡೆ ಹಣ್ಣಿಗೆ, ಬಾಳೆದಿಂಡಿಗೆ, ದಾಳಿಂಬೆ ಹಣ್ಣಿಗೆ.
ಯಾಡನ್ನೆಲ್ಲ ಕೇಳ್ಬೇಕ್ರಿ, ಕೇಳಬೇಕು. ಯಾವ್ದೇ ಕಾಕೃಷ್ಣ ಮಹೇಶ್ ಟುಶ್ ಟುಶ್ ಅನ್ನೋದಲ್ಲ. ಆ ಸಾಂಗ್ ಶಂಕರ್ ನಾಗ್ ಸಾಂಗು, ರಾಜ್ಕುಮಾರ್ ಸಾಂಗ್ಗಳು ಬಾ ಕೇಳ್ತಾ ಇದ್ರೆ ನನಗೆ ಹೆಂಗೆ ಎಷ್ಟೊಂದು ಆನಂದ ಇರ್ತದೆ ಅಂದರೆ, ಊಟ ಇಲ್ದಿರೋ ಸಹ ಇರ್ಬೇಕಂದ್ರೂ ಸಹ ಇರ್ತೀನಿ. ಆ ಹಾಡುಗಳನ್ನ ಕೇಳ್ತಾ ಇದ್ರೆ ಅಷ್ಟೊಂದು ಅರ್ಥ, ಅಷ್ಟೊಂದು ಅರ್ಥ, ಅಷ್ಟೊಂದು ಅರ್ಥ, ಅಷ್ಟೊಂದು ಅರ್ಥ, ಎಷ್ಟೊಂದು ಆ ವಾರ್ತೆಗಳಲ್ಲಿ ಆ ಪವರ್ ಅಡ್ಗೀತೆ ಅಂದ್ರೆ ಅಷ್ಟೊಂದು ಅಡ್ಗೀತೆ. ಕನ್ನಡಕ್ಕೆ ಪವರು. ಕೆಲವೊಂದು ಫಿಲಮ್ಗಳು ಚೆನ್ನಾಗಿಲ್ದಿದ್ರೆ ಕೂಡ ನಾನು ಹೇಳ್ತೀನಿ, ಎಲ್ಲ ಫಿಲಮ್ಗಳು ಚೆನ್ನಾಗಿದೆ, ಕೆಲವೊಂದು ಕನ್ನಡ ಫಿಲಮ್ಗಳಲ್ಲಿ ಸಾಂಗ್ಸ್ ಮಾತ್ರ ಸೂಪರ್ ಆಗಿರ್ತೈತಪ್ಪ. ಅದು ಆ ರೈಟರ್ಗಳಿಗೆ ಕೊಡಬೇಕಪ್ಪ ದೊಡ್ಡ ಬಹುಮತಿ. ಅಷ್ಟೊಂದು ಚೆನ್ನಾಗಿ ಬರ್ದಿರ್ತಾರೆ ಆ ವಾರ್ತೆಗಳು, ಕರ್ನಾಟಕದ ಆ ಒಂದು ಪದಗಳು, ಆ ಬೇಲೂರು ಹಳೇಬೀಡು ಅಂತ ಎಲ್ಲ ವರ್ಣನೆ ಮಾಡಿ ಒಂದೊಂದು ಹಾಡು ಬರ್ದಿರ್ತಾರಂದ್ರೆ ಎಷ್ಟೊಂದು ಚೆನ್ನಾಗಿ ಬರ್ದಿರ್ತಾರೆ ಅಂದ್ರೆ ಅಷ್ಟೊಂದು ಚೆನ್ನಾಗಿ ಬರ್ದಿರ್ತಾರೆ. ಯೋಗರಾಜ್ ಭಟ್ಟು ಎಲ್ಲ ಯಾರ್ಯಾರು ಇದ್ದಾರೆ ನಮಗೆ ತಮಿಳ್ನಾಡಲ್ಲಿರೋರು ನಮ್ಗೇನು ಗೊತ್ತು, ಆ ಕರ್ನಾಟಕದಲ್ಲಿರೋ ಅವರು ಯೋಗರಾಜ್ ಭಟ್ರು ಸೂಪರ್ ಹಾಡುಗಳು ಬರ್ದಿರ್ತಾರೆ. ಅವರು ಭಟ್ರು ಅವ್ರು ಸಕ್ಕತ್ತಾಗಿ ಬರ್ದಿರ್ತಾರೆ. ಅವ್ರು ಯೋಗರಾಜ್ ಭಟ್ರು ಸಾಂಗ್ಸ್ ಕೇಳ್ತಾ ಇರ್ತೀನಿ. ಇನ್ನೊಂದು ಹಾಡು ಯಾವ್ದಾದ್ರು ಪ್ಲೇ ಮಾಡೋಣ ರೀ.